ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಸೊ ಒಂದು ವಾರದ ನಂತರ ತಮ್ಮೆದುರು ನಾನು ಬಂದಿದ್ದೇನೆ. ನನ್ನ ಯೂಟ್ಯೂಬ್ ವಾಹಿನಿ ಏನಿದೆ ಅದು ಹ್ಯಾಕ್ ಆಗಿತ್ತು, ರೀಸ್ಟೋರ್ ಆಗಿದೆ. ಸೊ ಹಾಗಾಗಿ ಹಲವು ವಿಚಾರಗಳ ಬಗ್ಗೆ ತಮ್ಮ ಜೊತೆ ನಾನು ಮಾತನಾಡಬೇಕಾಗಿತ್ತು. ಇವತ್ತು ಬಂದು ಕುಳಿತಿದ್ದೇನೆ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ, ಬೆಂಬಲ ಸದಾ ಇರಲಿ. ಎಸ್, ನಾನು ಇವತ್ತು ಈಗ ಮಾತನಾಡ್ತಾ ಇರೋದು ಅಮೇರಿಕಾದ ಅಧ್ಯಕ್ಷ ಟ್ರಂಪ್, ಡೊನಾಲ್ಡ್ ಟ್ರಂಪ್ ಅವರ ಕುರಿತು. ಭಾರತದ ಕುರಿತು ಅವರ ನೀತಿ ಬದಲಾಗಿದೆಯಾ? ಟ್ರಂಪ್ ಭಾರತವನ್ನು ನಿರ್ಲಕ್ಷಿಸುವುದಕ್ಕೆ ಪ್ರಾರಂಭ ಮಾಡಿದ್ದಾರಾ? ಇದು ಬಹಳ ಮುಖ್ಯವಾದ್ದು. ಇಡೀ ಟ್ರಂಪ್ ಅವರ ವಿದೇಶಾಂಗ ನೀತಿಯಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣ್ತಾ ಇವೆ. ಈ ಹಿಂದೆ ಅಮೇರಿಕಾದ ಅಧ್ಯಕ್ಷರಾದ ಸಂದರ್ಭದಲ್ಲಿ ಟ್ರಂಪ್ ಹೇಗಿದ್ರೋ ಈಗ ಹಾಗಿಲ್ಲ. ಅದಕ್ಕೆ ಕಾರಣಗಳನ್ನು ನಾನು ಹೇಳ್ತಾ ಹೋಗ್ತೀನಿ. ಫಸ್ಟ್ ಥಿಂಗ್, ಸನ್ಮಾನ್ಯ ಟ್ರಂಪ್ ಅವರ ಪದಗ್ರಹಣ ಸಮಾರಂಭಕ್ಕೆ ಮೋದಿಯವರಿಗೆ ಯಾಕೆ ಆಹ್ವಾನ ನೀಡಿಲ್ಲ ಅನ್ನೋದ್ರ ಬಗ್ಗೆ ನಾನೊಂದು ವಿಶ್ಲೇಷಣೆಯನ್ನು ಮಾಡಿದ್ದೆ. ಆದರೆ ಚೀನಾ ಅಧ್ಯಕ್ಷ she Jinping ಅವರಿಗೆ ದೂರವಾಣಿ ಕರೆಯ ಮೂಲಕ ಟ್ರಂಪ್ ಆಹ್ವಾನ ಕೊಡ್ತಾರೆ, ನನ್ನ ಪದಗ್ರಹಣ ಸಮಾರಂಭಕ್ಕೆ ತಾವು ದಯವಿಟ್ಟು ಬರಬೇಕು, ಭಾಗವಹಿಸಬೇಕು ಅಂತ. She Jinping ಬರಲ್ಲ, ತಮ್ಮ ಉಪಾಧ್ಯಕ್ಷರನ್ನ ಇನ್ಯಾರನ್ನೋ ಕಳಿಸ್ಕೊಡ್ತಾರೆ. ಆದರೆ ಭಾರತಕ್ಕೆ ಸಂಬಂಧಪಟ್ಟ ಹಾಗೆ ಮೋದಿಯವರಿಗೆ ಅವರು ಆಹ್ವಾನವನ್ನೇ ಕೊಟ್ಟಿಲ್ಲ, ದೂರವಾಣಿ ಕರೆಯನ್ನು ಕೂಡ ಮಾಡಿಲ್ಲ. Why? This is the question. ಅದರ ಜೊತೆಗೆ ಸೊ ಭಾರತ ಸರ್ಕಾರಕ್ಕೆ, ಭಾರತಕ್ಕೆ ಏನು ಆಹ್ವಾನ ನೀಡಲಾಗಿದೆ, ಇಂಡಿವಿಜುವಲ್ ಅಲ್ಲ, she Jinping ಅವರಿಗೆ ಇಂಡಿವಿಜುವಲ್ ಆದ ವೈಯಕ್ತಿಕವಾದ ಆಹ್ವಾನವನ್ನ ಟ್ರಂಪ್ ಕೊಟ್ಟಿದ್ರು, ದೂರವಾಣಿ ಕರೆ ಮಾಡಿದ್ರು. ಇಲ್ಲಿ ಇಂಡಿಯಾಕ್ಕೆ ಸಂಬಂಧಪಟ್ಟಂತೆ ದೂರವಾಣಿ ಕರೆ ಹಾಳಾಗಿ ಹೋಗ್ಬಿಡ್ಲಿ, ಅಟ್ಲೀಸ್ಟ್ ಮೋದಿ ಅವರು ಅವ್ರ ಫ್ರೆಂಡ್ ಅಂತಾರು ಕರಿಬೋದಾಗಿತ್ತು. ಅದ್ರ ಜೊತೆಗೆ ಇಡೀ ವಿಶ್ವದಲ್ಲಿ ಈ ಹಿಂದೆ ಈ ಚುನಾವಣೆಯಲ್ಲ, ಅದರ ಹಿಂದಿನ ಚುನಾವಣೆಯಲ್ಲಿ ಮೋದಿ ಪರವಾಗಿ ಚುನಾವಣಾ ಪ್ರಚಾರ ಮಾಡಿದ ಏಕಮೇವ ವಿದೇಶಿ ವಿಶ್ವಗುರು ಅಂದರೆ ನಮ್ಮ ಮೋದಿ ಸಾಹೇಬರಲ್ವಾ?
Is bar Trump ಸರ್ಕಾರ ಅಂತ ಹೇಳಿ ಪಾಪ ಪ್ರಚಾರ ಮಾಡಿಬಿಟ್ಟು ಬಂದಿದ್ರು. ವಿಶ್ವದ ಬೇರೆ ಯಾವ ನಾಯಕರು ಇನ್ನೊಂದು ದೇಶದ ಚುನಾವಣಾ ಪ್ರಚಾರಕ್ಕೆ ಹೋಗಲ್ಲ ಯೂಸುವಲಿ, ಬಟ್ ನಮ್ಮ ಸಾಹೇಬರು ಹೋಗಿದ್ರು ಅಲ್ವಾ? ಸೊ ಹೀಗಿದ್ರೂ ಕೂಡ ಅವರಿಗೆ ಆಹ್ವಾನ ಕೊಟ್ಟಿಲ್ಲ. ಇದಕ್ಕೆ ಕಾರಣಗಳ ಬಗ್ಗೆ ನಾನು ಈ ಹಿಂದಿನ ವಿಡಿಯೋ ಹೇಳಿದ್ದೆ. ತಾವು ನನ್ನ ಯೂಟ್ಯೂಬ್ ಚಾನಲಿಗೆ ಹೋಗಿ ನಾನು ಈ ಹಿಂದೆ ಮಾಡಿರುವ ವಿಶ್ಲೇಷಣೆಯನ್ನು ನೋಡ್ಬೋದು, ಯಾಕೆ ಕೊಟ್ಟಿಲ್ಲ ಅಂತ. ಎನಿವೆ, ಸನ್ಮಾನ್ಯ ವಿದೇಶಾಂಗ ಸಚಿವರಾದ ಜೈಶಂಕರ್ ಅವರನ್ನು ಮೋದಿ ಜಿ ಅವರು ಕಳಿಸ್ಕೊಟ್ಟಿದ್ರು. ಹಾಗೇನೆ ಜೈಶಂಕರ್ ಹೋಗು ಪಾಲ್ಗೊಂಡಿದ್ರು. ಆದರೆ ಅದ್ರ ಜೊತೆ ಇನ್ನೊಂದು ಕಾಂಟ್ರವರ್ಸಿ ಶುರುವಾಯಿತು. ಜೈಶಂಕರ್ ಅವರಿಗೆ ಎಷ್ಟನೇ ರೋದಲ್ಲಿ ಸ್ಥಾನ ಕೊಡಲಾಗಿತ್ತು ಅಂತ ಭಾರತೀಯ ಮೀಡಿಯಾಗಳು, ಯು ಸಿ ಎಸ್ಪೆಷಲಿ ಇಂಡಿಯಾ ಟುಡೇಯಿಂದ ಎಲ್ಲ ಮೀಡಿಯಾಗಳು ಹೇಳಿದ್ದು, ಸೊ ಜೈಶಂಕರ್ ಅವರಿಗೆ ಪ್ರಥಮ ಸಾಲಿನಲ್ಲೇ ಸ್ಥಾನವನ್ನು ಕೊಡಲಾಗಿತ್ತು ಅಂತ. ಇದು ಸತ್ಯವಾ ಸುಳ್ಳ? ಈ ಬಗ್ಗೆ ಒಂದು ಕಾಂಟ್ರವರ್ಸಿ ಶುರುವಾಗಿದೆ. ಭಾರತೀಯ ಮೀಡಿಯಾ ಸಂಪೂರ್ಣವಾಗಿ ಜೈಶಂಕರ್ ಅವರಿಗೆ ಮೊದಲ ಸ್ಥಾನವನ್ನು ಕೊಡಲಾಗಿತ್ತು ಫ್ರಂಟ್ ರೋದಲ್ಲಿ ಅನ್ನುವ ಮಾತನ್ನು, ಹೇಳಿಕೆಯನ್ನು ಕೆಲವು ವಿದೇಶಿ ಮಾಧ್ಯಮಗಳು, ವಿದೇಶಿ ರಾಜಕೀಯ ವಿಶ್ಲೇಷಕರು ಅದನ್ನ ಅಲ್ಲಗಳೆದಿದ್ದಾರೆ. ಜೈಶಂಕರ್ ಅವರಿಗೆ ಮೊದಲನೇ ಸ್ಥಾನದಲ್ಲಿ ಸಾಲಿನಲ್ಲಿ ಕೊಟ್ಟಿರಲಿಲ್ಲ, ಮೂರನೇ ಸಾಲು ಅದು. ಬಟ್ ನೀವು ಏರಿಯಲ್ ಶಾಟ್ ತಗೊಂಡಾಗ ಅದು ಮೊದಲನೇ ಸಾಲಿನಂತೆ ಕಾಣ್ತಾ ಇತ್ತು. ಭಾರತೀಯ ಮೀಡಿಯಾಗಳನ್ನು ಅದನ್ನೇ ಎತ್ತಿಕೊಂಡು ಮೊದಲನೇ ಸ್ಥಾನ, ಭಾರತಕ್ಕೆ ಮೊದಲನೇ ಸ್ಥಾನ, ಜೈಶಂಕರ್ಗೆ ಮೊದಲನೇ ಸ್ಥಾನ ಅಂತ ಹೇಳಲಾಗಿತ್ತು. ಮೊದಲನೇ ಸ್ಥಾನ ಅಲ್ಲ, ಮೂರನೆಯ ಸಾಲಿನಲ್ಲಿ ಕೊಟ್ಟಿದ್ರು. ಸೊ ಸತ್ಯ ಯಾವುದಾಗಿದ್ರೆ, ಮೊದಲನೇ ಸಾಲಿನಲ್ಲಿ ಕೊಟ್ಟರೆ ನಮಗೆ ಹೆಮ್ಮೆನೆ, ನಮ್ಮ ದೇಶದ ವಿದೇಶಾಂಗ ಸಚಿವರು, ನೋ ಇಶ್ಯೂ. ಆದರೆ ಮೂರನೇ ಸಾಲಿನಲ್ಲಿ ಕೊಟ್ಟರೆ ಅದು ಅವಮಾನ ಅಲ್ವಾ? This is the question. ಅದರ ಜೊತೆಗೆ ಇಡೀ ನೀವು ಟ್ರಂಪ್ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಜೈಶಂಕರ್ಗಿಂತ ಹೆಚ್ಚು ಮಿಂಚಿದವರು ಯಾರು ಗೊತ್ತಾ ನಿಮಗೆ? ಮುಖೇಶ್ ಅಂಬಾನಿ ಮತ್ತು ಅವರ ಪತ್ನಿ ಶ್ರೀಮತಿ. ಫ್ರಂಟ್ ಸನ್ಮಾನ್ಯ ಟ್ರಂಪ್ ಜೊತೆಗೆ ನಿಂತು ಫೋಟೋ ತೆಗೆಸಿ ಇಡೀ ವಿಜೃಂಭಿಸ್ತಾ ಇದ್ರು ಅವರು. ಆ ರೀತಿಯ ಪ್ರಚಾರ, ಆ ರೀತಿಯ ಒಂದು welcome ನಮ್ಮ ವಿದೇಶಾಂಗ ಸಚಿವರಿಗೆ ಸಿಕ್ಕಿಲ್ಲ. ಅದರ ಜೊತೆಗೆ ನಾನು ಮೊದಲು ಎತ್ತಿರುವ ಪ್ರಶ್ನೆ ಏನಿದೆ, ಸೊ ಭಾರತವನ್ನು ಟ್ರಂಪ್ ಈಗಾಗಲೇ ನಿರ್ಲಕ್ಷಿಸುವುದಕ್ಕೆ ಪ್ರಾರಂಭಿಸಿದ್ದಾರಾ? ಒಂದು ಬಹಳ ಸ್ಪಷ್ಟವಾಗಿ ಕಾಣೋದು ಅಂದರೆ, ಸೊ ಟ್ರಂಪ್ ಚೀನಾದತ್ತ ವಾಲುತ್ತಿದ್ದಾರೆ ಅಂತ.
ಕೆಲವು ಮಾಹಿತಿಗಳ ಪ್ರಕಾರ ಈಗಾಗಲೇ ಚೀನಾ ಅಧ್ಯಕ್ಷರ ಜೊತೆ ಒಂದು ಸುತ್ತಿನ ಮಾತುಕತೆಯನ್ನು ಕೂಡ ಆಡಿದ್ದಾರೆ ಟ್ರಂಪ್ ಅಂತ ಹೇಳಲಾಗ್ತಾ ಇದೆ. ಆ ಕಾರಣಕ್ಕಾಗಿ ಅವರು ಈ 100% ಟ್ಯಾಕ್ಸ್ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಚೀನಾದ ಮೇಲೆ ಇನ್ನೂ ಕೂಡ ಹೆಚ್ಚುವರಿ ತೆರಿಗೆಯನ್ನು ಹಾಕಿಲ್ಲ ಅವರು. ಆದರೆ ಈ ಕೆಲವು ಫಾರ್ ಎಕ್ಸಾಂಪಲ್ ಕೆನಡಾದ್ದು, ಮೆಕ್ಸಿಕೋ ಇಂಥದ್ರ ಮೇಲೆ ಕ್ರಮ ಕೈಗೊಂಡಿದ್ದೆ, ಚೀನಾದ ಮಾಡಿಲ್ಲ. ವಾಯ್ ಅಂತ ಅಂದರೆ ಅವರು ಚೀನಾ ಜೊತೆಗಿನ ಸಂಬಂಧ ಏನಿದೆ ಅದರ ಬಾಗಿಲನ್ನು ತೆರೆದಿಟ್ಕೊಂಡಿದ್ದಾರೆ. Is open the door ಅಂದರೆ ಅವರು ಚೀನಾಕ್ಕೆ ಮಹತ್ವ ಕೊಡುವುದಕ್ಕಾಗಿ ಭಾರತವನ್ನು ನಿರ್ಲಕ್ಷಿಸ್ತಾ ಇದ್ದಾರೆಯಾ? This is the question. ಭಾರತಕ್ಕೆ ಯಾವ ರೀತಿಯ ಮಹತ್ವವನ್ನು ಕೊಡಬೇಕಾಗಿತ್ತೋ ಆ ಮಹತ್ವವನ್ನು ಟ್ರಂಪ್ ಯಾಕೆ ಕೊಡ್ತಾ ಇಲ್ಲ? ಅವರ ಮನಸ್ಸಿನಲ್ಲಿ ಏನಿದೆ? ಸೊ ಮೋದಿಯ ಜೊತೆಗಿನ ವೈಯಕ್ತಿಕ ಭಿನ್ನಾಭಿಪ್ರಾಯಗಳ ಕಾರಣ ಅಥವಾ ಸೊ ಇಬ್ಬರು ಕೂಡ ಬಲಪಂಥೀಯ ನಾಯಕರುಗಳು. ಟ್ರಂಪ್ ಕೂಡ ಬಲಪಂಥೀಯ ನಾಯಕ, ಮೋದಿ ಕೂಡ ಬಲಪಂಥೀಯ ನಾಯಕರು. ಟ್ರಂಪ್ ಅವರು ಯೂಸ್ವಲಿ ಅಮೇರಿಕಾ ಫಸ್ಟ್ ಅನ್ನುವ ನೀತಿಯನ್ನು ಅನುಸರಿಸ್ತಾರೆ. ಸೊ ಮೋದಿಯವರು ಇಂಡಿಯಾ ಫಸ್ಟ್ ಅನ್ನುವ ನೀತಿಯನ್ನು ಅನುಸರಿಸ್ತಾರೆ. ಸೊ ಈ ಫಸ್ಟ್ ಅನ್ನುವ ನೀತಿ ಇಬ್ಬರದ್ದು ಏನಿದೆ, ಇದರ ಸಂಘರ್ಷ ಏನಿದೆ, ಆ ಸಂಘರ್ಷದಿಂದ ಹೀಗಾಗಿದೆಯಾ ಅಂತ ಬಹಳ ಸ್ಪಷ್ಟವಾಗಿ ನಾನು ತಿಳ್ಕೊಬೇಕಾದ ಇನ್ನೂ ಕೆಲವು ಅಂಶಗಳಿವೆ. ಅದೇನು ಗೊತ್ತಾ? ಒಂದು, ಟ್ರಂಪ್ ಆಡಳಿತ ಅಥವಾ ಟ್ರಂಪ್ ನಿರ್ಲಕ್ಷಿಸುತ್ತಿದ್ದರೆ ಅದು ಸನ್ಮಾನ್ಯ ದೇಶದ ಪ್ರಧಾನಿಯಾಗಿರುವ ನರೇಂದ್ರ ಮೋದಿ ಮತ್ತು ವಿದೇಶಾಂಗ ಸಚಿವರಾಗಿರುವಂಥ ಜೈಶಂಕರ್ ಅವರನ್ನು, ಭಾರತವನ್ನು ನಿರ್ಲಕ್ಷಿಸ್ತಾರೆ ಅಂತ ಹೇಳಕ್ಕಾಗ್ತಾ ಇಲ್ಲ, ಹೇಳೋದಕ್ಕೂ ಸಾಧ್ಯ ಇಲ್ಲ. ಯಾಕಂದರೆ Indian caucus is more powerful in America. ಈ ಕಾಕಸ್ ಅಂದರೆ ಏನು, ಅದ್ರ ಬಗ್ಗೆ ಇನ್ನೊಂದ್ಸಲ ವಿವರಿಸ್ತೀನಿ, ನಿಮಗೆಲ್ಲ ಗೊತ್ತಿದೆಯಲ್ಲೋ ಗೊತ್ತಿಲ್ಲ. Indian caucus is more powerful. ಅದ್ರ ಜೊತೆಗೆ ಟ್ರಂಪ್ ಆಡಳಿತದಲ್ಲಿ ಭಾಳಷ್ಟು ಜನ ಭಾರತೀಯ ಮೂಲದವರಿಗೆ ಅವರು ಅಧಿಕಾರ ಕೊಟ್ಟರೆ, ಅದರಿಂದ ಭಾರತವನ್ನು ನಿರ್ಲಕ್ಷಿಸ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆದರೆ ಅವರು ನಿರ್ಲಕ್ಷಿಸ್ತಿರುವುದು ಇವತ್ತಿನ ಪ್ರಭುತ್ವವನ್ನು, ಮೋದಿಯವರನ್ನ, ಅದು ಯಾವ ಕಾರಣಕ್ಕೂ ಗೊತ್ತಿಲ್ಲ. ಸೊ ಆದರೆ ಭಾರತೀಯರು ಪಾಪ ಎಷ್ಟು ಮಾಡಿ, ನಮ್ಮ ಉತ್ತರ ಭಾರತದವರಂತೂ ನನಗೆ ದುಃಖ ಆಗುತ್ತೆ ಕಣ್ರಿ, ಟ್ರಂಪ್ ಗೆಲ್ಲಿ ಅಂತ ಹೋಮ ಹವನ ಎಲ್ಲ ಮಾಡಿಸಿದ್ರು. ಸೊ ಹೋಮದಿಂದ ಗೆದ್ದರು ಗೆದ್ದಿರ್ಬೋದು, ಈ ದೇಶದಲ್ಲಿ ಹೋಮದಿಂದ ಏನು ಬೇಕಾದ್ರೂ ಆಗುತ್ತೆ ಅಲ್ವಾ? ಹೋಮ ಮಾಡಿಸಿದ್ರು, ಹವನ ಮಾಡಿಸಿದ್ರು, ಪೂಜೆ ಮಾಡಿಸಿದ್ರು, ಅವ್ರು ಗೆದ್ದ ಕುಣಿದಾಡಿದ್ರು, ಇನ್ನೊಂದು ಮಾಡಿದ್ರು, ಎಲ್ಲ ಮಾಡಿದ್ರಿ ಪಾಪ ಮೋದಿ ಭಕ್ತರು.
ಆದರೆ ಮೋದಿಯವರಿಗೆ ಕರೀದೆ ಹಿಂಗೆ ಮಾಡಿಬಿಟ್ರು ಟ್ರಂಪ್ ಸಾಹೇಬರು. ಜೈಶಂಕರ್ದು ಅದನ್ನೇ ಅವ್ರ ವಿಸಿಟು ಕೂಡ ಕಾಂಟ್ರವರ್ಸಿ ಆಯಿತು. ಸೊ ಟ್ರಂಪ್ ಗೆದ್ದ ಮೇಲೆ ಫಸ್ಟ್ ಟೈಮ್ ಜೈಶಂಕರ್ ಅಮೇರಿಕಾದಲ್ಲಿ ಸುಮಾರು 5-6 ದಿನಗಳ ಕಾಲ ಇದ್ದರು. ಅದನ್ನು ಬೇರೆ ಬೇರೆ ರೀತಿ ವಿಶ್ಲೇಷಿಸಲಾಗ್ತಿತ್ತು, ನಾನು ಎಲ್ಲವನ್ನು ನಂಬಲ್ಲ. ಸೊ ಮೋದಿ ಸಾಹೇಬರಿಗೆ ಒಂದು ಇನ್ವಿಟೇಷನ್ ಕೊಡಿ ಅಂತ ಕೇಳಕ್ಕೆ ಹೋಗಿದ್ರು ಅಂತ ಕೆಲವು ಮಾಧ್ಯಮಗಳು ಹೇಳ್ತಿದ್ವು. ಅದು ನನಗೆ ಗೊತ್ತಿಲ್ಲ, ನಾನೇನು ಅಮೇರಿಕಕ್ಕೆ ಹೋಗಿಲ್ಲ. ಸೊ ಬಟ್ 6 ದಿನಗಳ ಕಾಲ ಒಬ್ಬ ವಿದೇಶಾಂಗ ಸಚಿವರು ಅಮೇರಿಕದಲ್ಲಿ ಯಾಕಿದ್ರು, ಕಾರಣಗಳೇನು, ಇದು ಬಹಳ ಮುಖ್ಯವಾದ ಪ್ರಶ್ನೆ. 6 ತಿಂಗಳ ಕಾಲ ಕೆಲಸ ಏನಿತ್ತು ಅಂತ ಗೊತ್ತಿಲ್ಲ ನಮಗೆ. ಅವರೇನೋ ಜಪಾನ್ನಲ್ಲಿದ್ದರೆ ನಾನು I can understand Jaishankar ಅವರು, ಯಾಕಂದರೆ ಅವ್ರ ಹೆಂಡತಿ ಜಪಾನ್ನವ್ರಲ್ವ. ಸೊ ಜೈಶಂಕರ್ ಅವ್ರ ಹೆಂಡತಿ ಜಪಾನ್ ಅವರು ಆದ್ದರಿಂದ ಮಾವನ ಮನೆ ಜಪಾನಿಗೆ ಹೋಗಿ 6 ದಿವಸ ಇದ್ದರು. ಭಾರತೀಯ ಸಂಪ್ರದಾಯ ಅಲ್ವಾ, ಅದೇನು ಪ್ರಾಬ್ಲಮ್ ಇರಲ್ಲ. ಆದರೆ ಅಮೇರಿಕದಲ್ಲಿ ಯಾಕೆ 6 ದಿನ ಇದ್ದರು ಅಂತ. ಸೊ ಅಮೇರಿಕದಲ್ಲಿ ಅವ್ರ ನೆಂಟರಿಷ್ಟರು ಯಾರು ಇದ್ದಾರಂತೆ, ಆ ಕಾರಣಕ್ಕಿದ್ರ. ಸುಮ್ಮನೆ ಲೈಟರ್ ವೇದಲ್ಲಿ ನಾನು ಈ ಮಾತುಗಳನ್ನ ಹೇಳಿದ್ದು. ಆದರೆ it's a very serious thing ಅಂತ. ಅಂದರೆ ಚೀನಾ ಮತ್ತು ಅಮೇರಿಕಾದ ಸಂಬಂಧ ಸುಧಾರಿಸಿದರೆ ಅದರ ಎಫೆಕ್ಟ್, ಪರಿಣಾಮ ಭಾರತದ ಮೇಲೆ ಯಾವ ರೀತಿ ಆಗುತ್ತೆ, this is a important thing. ಯಾಕೆಂದರೆ ನಾವು ಚೀನಾದ ಜೊತೆಗಿನ ಸಂಬಂಧ ಏನಿದೆ ಆ ಸಂಬಂಧ ಒಂದು ಸಲ ಸುಧಾರಿಸ್ದಂಗೆ ಕಾಣುತ್ತೆ, ಇನ್ನೊಂದು ಸಲ ಸುಧಾರಿಸಲ್ಲ. ಅದರಿಂದ ನಾವು ಚೀನಾ ಕ್ಯಾಂಪಲ್ಲಿಲ್ಲ, ನಾವು ಅಮೇರಿಕಾದ ಕ್ಯಾಂಪಲ್ಲಿದ್ದೀವೋ ಗೊತ್ತಿಲ್ಲ. ಟ್ರಂಪ್ ಆಡಳಿತ ಬಂದಮೇಲೆ ಆ ಕ್ಯಾಂಪ್ನಿಂದನೂ ನಮ್ಮ ಹೊರ ಹಾಕಲಾಗಿದೆಯೇ, ಸೀರಿಯಸ್ ಆಗಿ ಅಮೇರಿಕಾ ತಗೋತಾ ಇಲ್ವಾ, ಅಥವಾ America is also playing a game ಅಂತ. Trump is playing a game. ಈ ಬ್ರಿಕ್ಸ್ ಆರ್ಗನೈಸೇಷನ್ ಏನಿದೆ ಅದಕ್ಕೆ ಸಂಬಂಧಪಟ್ಟಂತೆ ಅದೇ different view how to finish that, ಹೇಗೆ ಮುಗಿಸ್ಬೇಕು ಅಂತ. ಸೊ ಅವರ ಈ ಅಮೇರಿಕಾ ಫಸ್ಟ್ ನೀತಿ ಏನಿದೆ ಅದೇ ವಿಶ್ವಕ್ಕೆ ಬಹು ಮುಖ್ಯವಾದ ಒಂದು ಚಾಲೆಂಜ್ ಅಥವಾ ಗಂಡಾಂತರ. WHOದಿಂದ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಹೊರಗಡೆ ಬಂದಿದ್ದಾರೆ ಸನ್ಮಾನ್ ಟ್ರಂಪ್ ಸಾಹೇಬರು. ಅದೇ ರೀತಿ ಪ್ಯಾರಿಸ್ ಒಪ್ಪಂದದಿಂದ ಹೊರಗಡೆ ಬಂದಿದ್ದಾರೆ. ಸೊ ವಿಶ್ವವೇ ಪರಿಸರ ಏನಿದೆ ನಾಶ ಆಗ್ತಿರ್ಬೇಕಾದ್ರೆ ಟ್ರಂಪ್ಗೆ ಏನೋ ಒಂದ್ಸಲ is A business man ಅಂತ, is a business man, is a very friendly to business community, just like ಅವ್ರ ಮೋದಿ ಅಲ್ವಾ. Modi is very close to ಇದು. ಸೊ ಅದ್ರ ಜೊತೆಗೆ ಇನ್ನೊಂದು, ನಾನು ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳೋಕೆ ಇಷ್ಟಪಡ್ತೀನಿ. ಗಡ್ಕರಿ ಆಡಿರುವ ಒಂದು ಮಾತು, ಯಾಕಂದರೆ ಈ ಇಂಡಸ್ಟ್ರಿಯಲಿಸ್ಟ್ ಅನ್ನೋ ವಿಚಾರದಲ್ಲಿ ನಾವು ಬಂತು. ಗಡ್ಕರಿ ಸೀರಿಯಸ್ಲಿ ಟೋಲ್ಡ್, ಭಾರತದ ಉಕ್ಕು ಏನಿದೆ, ಉಕ್ಕು ಮತ್ತು ಸಿಮೆಂಟ್ ಕೆಲವರ ನಿಯಂತ್ರಣದಲ್ಲಿದೆ ಅನ್ನೋ ಮಾತನ್ನು ಹೇಳುವ ಮೂಲಕ ಅವರು ನೆನಪು ಮಾಡಿದ್ದು ಅಥವಾ ಜಾಡಿಸಿದ್ದು ಇದೇ ಅಂಬಾನಿ ಆ್ಯಂಡ್ ಅದಾನಿ ಕಂಪನಿ. ಅದು ನಾನು ಇನ್ನೊಂದು ವಿಡಿಯೋದಲ್ಲಿ ಮಾತಾಡ್ತೀನಿ, ಈಗ ನೆನಪಾಯ್ತು ಮಧ್ಯದಲ್ಲಿ ಹೇಳಿದೆ. ಆದರೆ ಮೋದಿ ಆಲ್ಸೋ ಇಂಡಸ್ಟ್ರಿಯಲಿಸ್ಟ್ ನಿಯಂತ್ರಣದಲ್ಲಿದ್ದಾರೆ, ಅದೇ ರೀತಿ ಟ್ರಂಪ್ ಕೂಡ. ಆದ್ದರಿಂದ ಭಾರತದ ಪ್ರಧಾನಿ, ವಿದೇಶಾಂಗ ಸಚಿವರಿಗಿಂತ ಮೋದಿಯವರಿಗೆ, ಸನ್ಮಾನ್ಯ ಟ್ರಂಪ್ ಅವರಿಗೆ ಬಹಳ ಮುಖ್ಯವಾಗುವವರು ಯಾರು ಅಂದರೆ ಮುಖೇಶ್ ಅಂಬಾನಿ ಮತ್ತು ಅವರ ಹೆಂಡತಿ ನೀತಾ ಅಂಬಾನಿ. ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳ ಏನು ಪಾಪ ಜೈಶಂಕರ್ ಎಲ್ಲ ಮೂಲೆಯಲ್ಲಿ ಕೂಡಿಸ್ಬಿಟ್ಟು ಇವರು ಮಿಂಚಿದ್ದು ಮಿಂಚಿದ್ದು. ಅದ್ರ ಜೊತೆಗೆ ಇನ್ನೊಂದು ವರದಿ ಬಂದಿದೆ, ಇದು ಚೆಕ್ ಮಾಡಬೇಕು ಅದನ್ನು ಕೂಡ. ಅದು ಏನು ಅಂದರೆ, ಖಾಲಿಸ್ತಾನಿ ಇವನೇನಿದ್ದಾನೆ ಪ್ರತ್ಯೇಕ ಖಾಲಿಸ್ತಾನಿ ವಾದ, ಭಾರತಕ್ಕೆಲ್ಲ ಬಾಂಬ್ ಹಾಕ್ತೀನಿ ಇನ್ನೊಂದು ಹಾಕ್ತೀನಿ ಅಂತ ಹೇಳಿದ್ನಲ್ಲ ಪನ್ನು, ಹರ್ಪತ್ ಸಿಂಗ್ ಪನ್ನು, ಆ ಪನ್ನು ಸೊ ಈ ಟ್ರಂಪ್ ಅವರ ಅಧಿಕಾರ ಸ್ವೀಕಾರ ಸಮಾರಂಭದಲ್ಲಿ ಅವರಿದ್ದ ಎಲ್ಲ ಓಡಾಡ್ತಾ ಇದ್ದ ಅನ್ನುವ ಮಾಹಿತಿಗಳು ಬರ್ತಾ ಇದೆ. ಅಂದರೆ ಶ್ವೇತಭವನ ಏನಿದೆ ಅಮೆರಿಕಾದ ಶ್ವೇತಭವನ, ಅದು ಟೂ ಡೇಂಜರಸ್. ಇವನ್ ಬೈಡನ್ ಕಾಲದಲ್ಲೂ ಕೂಡ ಈ ಸಿಖ್ ಪ್ರತ್ಯೇಕತಾವಾದಿಗಳು ಶ್ವೇತಭವನದಲ್ಲಿ ಹೋಗಿ ಅಧಿಕಾರಿಗಳನ್ನ ಮೀಟ್ ಮಾಡೋದು, ಡಿಸ್ಕಸ್ ಮಾಡೋದೆಲ್ಲ ಮಾಡ್ತಾಯಿದ್ರು. America was playing that day also. ನಾವು ಭಾರತದ ಪ್ರಧಾನಿಗೆ ಆಹ್ವಾನ ಇಲ್ಲ, ಜೈಶಂಕರ್ ಮೂರನೇ ಸ್ಥಳದಲ್ಲಿ ಕೂಡಿಸಲಾಗಿದೆ. ಅದರ ಉಗ್ರವಾದಿ ಭಾರತದಲ್ಲಿ ಕುಂಭಮೇಳಕ್ಕೆ ನಾನು ಬಾಂಬ್ ಹಾಕ್ತೀನಿ ಅಂತ ಹೇಳಿದಂಥ ಹರ್ಪತ್ವಂತ್ ಸಿಂಗ್ ಪನ್ನು ಏನಿದ್ದಾನೆ ದುಷ್ಟ, ಆತ ಒಂದು ಈ ಅಧಿಕಾರ ಸ್ವೀಕಾರ ಸಮಾರಂಭದ ಕಾರ್ಯಕ್ರಮದಲ್ಲಿ ಓಡಾಡ್ತಿದ್ದ ಇದ್ದ ಅವನು ಈ ಆಡಳಿತ ಹತ್ತಿರದಲ್ಲಿದ್ದ, ಇವ್ರ ಹತ್ತಿರ ಇದ್ದಾರೆ ಅನ್ನುವ ವರದಿಗಳು ಕೂಡ ಇವೆ. ಏನು ಉಳಿತು ಸ್ನೇಹಕ್ಕೆ? ಅಲ್ಲ, ಭಾರತದ ಪ್ರಧಾನಿ ಹೋಗಿ ಚುನಾವಣಾ ಪ್ರಚಾರ ಮಾಡಿದರು, ಈ ಸ್ಥಿತಿ ತಂದಿಡ್ಬಿಟ್ನಲ್ಲ ಟ್ರಂಪ್. ಅದಕ್ಕೆ ಹೇಳೋದು Donald Trump is a too dangerous, ಯಾವುದೇ ಬದ್ಧತೆ ಇಲ್ಲದ ಅಪಾಯಕಾರಿ ಮನುಷ್ಯ ಆತ. ವಿಶ್ವಕ್ಕೂ ದೊಡ್ಡ ಗಂಡಾಂತರವನ್ನು ತಂದಿಡಬಲ್ಲ, ಹಾಗೆ ಇಂಡಿಯಾಕ್ಕೂ ಕೂಡ. ಇಂಥವರ ಸ್ನೇಹಿತ ಅಂತ ಹೇಳ್ಕೊಳ್ಳೋದೇ ಏನಿದೆ ಅದು ಅವಮಾನ ನಮ್ಮ ದೇಶಕ್ಕೆ. ಏನು ಮಾಡೋಣ, ನಮ್ಮ ಮೋದಿ ಸಾಹೇಬರು ಎಲ್ಲ ತಪ್ಪು ಜನರನ್ನೇ ಸ್ನೇಹ ಮಾಡೋದು, ಅವ್ರ ಸುತ್ತಮುತ್ತಲಿರೋರೆಲ್ಲ ಅಂತವರೇ. ಹೋಗ್ಬಿಟ್ಟು ಟ್ರಂಪ್ ಗೆಳೆಯ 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 ಈಗಲೂ ಆಗ್ತಾರೆ. ಈ ನಮ್ಮ ಮಾಧ್ಯಮಗಳು ಹಾಗೆ ಅಲ್ಲ, ಗೆಳೆಯರೆಲ್ಲ ಹಿಂಗೆ ಮಾಡ್ತಾರೇನ್ರಿ ಗೂಟ ಹೊಡೆಯೋ ಕೆಲಸನ? ಗೆಳೆಯರಾಗಿದ್ದರೆ ಮದುವೆ ಮನೆ ಆದರೆ ಇನ್ನೊಂದಾದರೆ ಬೆಳಗ್ಗೆ 4 ದಿವಸ ಮೊದಲೇ ಬಂದ್ಬಿಟ್ಟು ಕೆಲಸ ಮಾಡ್ರಪ್ಪ ಅಂತಾರೆ ಗೆಳೆಯರು ಅಲ್ವಾ? ಏನೋ ಕಾರ್ಯಕ್ರಮ ಆದರೆ ಬಂದ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಚಾಪೆ ಹಾಸೋ ಕೆಲಸದಿಂದ ಮಾಡಿಸ್ತಾರಪ್ಪ ಗೆಳೆಯರಂದ್ರೆ. ಇದು ಯಾವ ಸೀಮೆ ಗೆಳೆತನ ಇದು? ಇನ್ವಿಟೇಷನೂ ಇಲ್ಲ. ಭಾರತದ ಪ್ರತಿನಿಧಿ ಎಲ್ಲ ಮೂರನೇ ಸ್ಥಾನದಲ್ಲಿ ಕೂಡಿಸ್ತು ಅಂತ ಹೇಳಲಾಗ್ತಾ ಇದೆ. ಅದ್ರ ಜೊತೆ ಸಿಖ್ ಉಗ್ರಗಾಮಿಗಳೆಲ್ಲ ಅಲ್ಲಿ ಓಡಾಡ್ತಿದ್ರಂತೆ. ಶಿವ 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 ಶಂಕರ. ನಾನು ಹೋಗ್ಬಿಟ್ಟು ಕುಂಭಮೇಳಕ್ಕೆ ಹೋಗ್ಬಿಟ್ಟು ಶಿವ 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 ಅಂತ ಹೇಳೋದೇ ಸ್ಥಿತಿ ಬಂದಿದೆ, ಬೇರೆ ದಾರಿ ಇಲ್ಲ. ಎನಿವೆ, ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಮಾತಾಡ್ತೀನಿ. ಒಂಥರ ಬಾಯಿ ಹಿಡಿದ್ಬಿಟ್ಟಿದೆ ಭಾಳ ದಿವಸ ಮಾತಾಡಿದೆ. ನಮಸ್ಕಾರ.